ಗೋಣಿಕೊಪ್ಪ ದಸರಾ ಜನೋತ್ಸವಕ್ಕೆ ಸರ್ಕಾರದ ಅನುದಾನ, ಆದಷ್ಟು ಬೇಗನೆ ಅನುದಾನ ಬಿಡುಗಡೆ ಮಾಡುವ ಸಾಧ್ಯತೆ. ಕೊಡಗು ಧ್ವನಿ'ಯೊಂದಿಗೆ ಮಾಹಿತಿ ಹಂಚಿಕೊಂಡ ಶಾಸಕ ಪೊನ್ನಣ್ಣ. ವಿರಾಜಪೇಟೆ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವ ಪೊನ್ನಣ್ಣ ಕಳೆದ ಅವಧಿಯಲ್ಲಿ ಗೋಣಿಕೊಪ್ಪ ದಸರಾಗೆ 60 ಲಕ್ಷ ಅನುದಾನ ಒದಗಿಸಿದ್ದ ಎ.ಎಸ್. ಪೊನ್ನಣ್ಣ. ನೂತನ ವರ್ಷಾರಂಭದಲ್ಲಿ ಗೋಣಿಕೊಪ್ಪ ಬಸ್ ನಿಲ್ದಾಣ ಸಾರ್ವಜನಿಕರ ಸೇವೆಗೆ ಲಭ್ಯ. ಕೊಡಗು ಧ್ವನಿ'ಯೊಂದಿಗೆ ಹಲವು ವಿಷಯಗಳನ್ನು ಹಂಚಿಕೊಂಡ ಶಾಸಕ ಪೊನ್ನಣ್ಣ.
ಸರ್, ಈಗಾಗಲೇ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ ಸರ್. ಈಗ ಕೆಲವೇ ತಿಂಗಳುಗಳಲ್ಲಿ ಪ್ರತಿಷ್ಠಿತ ಗೋಣಿಕೊಪ್ಪ ದಸರಾ ಕೂಡ ಆಗ್ತದೆ. ಈ ಕಳೆದ ಬಾರಿ ಅತ್ಯಂತ ಯಶಸ್ವಿಯಾಗಿ ದಸರಾ ಕಾರ್ಯಕ್ರಮಗಳನ್ನು ತಾವು ಮಾಡಿಸ್ಕೊಟ್ಟಿದ್ರಿ. ಈ ಸರಿ ಅನುದಾನದ ಬಗ್ಗೆ ಆಗಲಿ, ಮುಖ್ಯಮಂತ್ರಿ ಈ ಭಾಗಕ್ಕೆ ಬರೋದಾಗಲಿ ಏನಾದರೂ ಆಲೋಚನೆಗಳಾಗಿದೆಯಾ? ಪ್ರಕ್ರಿಯೆಗಳು ಆರಂಭ ಆಗ್ತಾ ಇದೆ?
ದಸರಾಗೆ ಸಾಧಾರಣವಾಗಿ ಸರ್ಕಾರದಿಂದ ಬರುವಂಥ ಅನುದಾನ ಈ ವರ್ಷ ಕೂಡ ಖಂಡಿತವಾಗಿ ಬರ್ತದೆ. ಆ ಅನುದಾನದ ಅಡಿನಲ್ಲೇ ನಾವೆಲ್ಲರೂ ಕೂಡ ದಸರಾದ ಆಚರಣೆಯನ್ನು ಕೂಡ ಮಾಡಬೇಕಾಗತ್ತೆ. ಸೊ ಅದು ಸ್ವಲ್ಪ ಬೇಗನೆ ಈ ಸತಿ ಕೊಡಿ ಅನುದಾನ ಅಂತ ಹೇಳಿ ನಾನು ಈಗಾಗಲೇ ಮಾತಾಡಿದ್ದೀನಿ. ಕೊಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಆದಷ್ಟು ಶೀಘ್ರ ಅನುದಾನ ಬರ್ತದೆ. ಈ ಬಾರಿ ಕಳೆದ ಬಾರಿಗಿಂತ ಚೆನ್ನಾಗಿ ದಸರಾ ಆಚರಣೆ ಆಗಬೇಕು. ಈಗಾಗಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತೆಲ್ಲ ಸದಸ್ಯರನ್ನು ಕರೆದು ನಾನು ಮಾತಾಡಿದ್ದೀನಿ. ಎರಡು ರಸ್ತೆಗಳನ್ನು ನೀವು ದುರಸ್ತಿ ಮಾಡಿಕೊಡಿ ಅಂತೇಳಿ ಅವರು ಕೂಡ ಒಂದು ಮನವಿಯನ್ನು ಹಾಕಿದ್ದಾರೆ. ಮಾಡಿಕೊಡ್ತೀನಿ ಅಂತ ಹೇಳುವಂಥ ಒಂದು ಮಾತನ್ನು ಕೂಡ ಹೇಳಿದ್ದೀನಿ. ಅದನ್ನು ಕೂಡ ಆದಷ್ಟು ಬೇಗ ಮಾಡ್ತೀವಿ. ಮಾಡಿ ಒಳ್ಳೆಯ ಒಂದು ದಸರಾ ಕಾರ್ಯಕ್ರಮ, ಮನೋರಂಜನೆಯ ಕಾರ್ಯಕ್ರಮಗಳು ಮತ್ತು ಕಲಾ ತಂಡಗಳ ಪ್ರದರ್ಶನಕ್ಕಿರುವಂಥ ವೇದಿಕೆ, ಇದನ್ನು ಬಳಸಬೇಕು ಚೆನ್ನಾಗಿ. ಜನರಿಗೆ ಒಳ್ಳೆಯ ಉತ್ತಮವಾದಂಥ ಒಂದು ದಸರಾ ಹಬ್ಬ ಆಚರಣೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳುವಂಥ ಚಿಂತನೆ ಇದೆ. ಕಳೆದ ಬಾರಿಗಿಂತ ಅದ್ಧೂರಿಯಾಗಿ, ಕಳೆದ ಬಾರಿಗಿಂತ ಹೆಚ್ಚು ಸಂಭ್ರಮದಿಂದ ಈ ದಸರಾವನ್ನು ಗೋಣಿಕೊಪ್ಪಲಿನಲ್ಲಿ ಮತ್ತು ಮಡಿಕೇರಿನಲ್ಲಿ ಆಚರಣೆ ಮಾಡ್ತೀವಿ.
ಸರ್, ಈಗಾಗಲೇ ತಾವು ಏನು ವಾಣಿಜ್ಯ ನಗರ ಗೋಣಿಕೊಪ್ಪಕ್ಕೆ ಬಸ್ ನಿಲ್ದಾಣಕ್ಕೆ 2 ಕೋಟಿ ಅನುದಾನನ ಕೊಟ್ಟಿದ್ದೀರಿ. ಕೆಲಸವೂ ಕೂಡ ಭಾರಿ ಪ್ರಗತಿಯಲ್ಲಿದೆ ಸರ್. ನೂತನ ವರ್ಷ ಆರಂಭದಲ್ಲಿ ಇದು ಸಾರ್ವಜನಿಕರ ಸೇವೆಗೆ ಲಭ್ಯ ಆಗ್ಬೋದಾ ಅಂತೇಳಿ?
ಬಹುಶಃ ಮಳೆ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ತಡ ಆಗಿದೆ. ಆದರೂ ಕೂಡ ಸ್ಲ್ಯಾಬ್ ಈ ವಾರದಲ್ಲಿ ಹಾಕ್ತೀನಿ ಅಂತೇಳಿ ಅವರು ಇಂಜಿನಿಯರ್ ನನಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ವಾರದಲ್ಲೇ ನಾವು ಫಸ್ಟ್ ಫ್ಲೋರ್ದು ಸ್ಲ್ಯಾಬ್ ಹಾಕ್ತೀವಿ ಅಂತೇಳಿ. ಸೊ ಮೊದಲನೇ ಹಂತದ ಬಸ್ ನಿಲ್ದಾಣ ಏನು ನಾವು ಕ್ರಿಯಾ ಯೋಜನೆ ಅಡಿನಲ್ಲಿ ಮಾಡಿದ್ದೀವಿ, ಅದು ಬಹುಶಃ ಜನ್ವರಿನಲ್ಲಿ ಪೂರ್ಣಗೊಳ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ನಂತರ ಎರಡನೇ ಹಂತದ್ದು ಮುಂದಿನ ದಿನಗಳಲ್ಲಿ ಅದು ಮತ್ತೆ ಹೊಸದಾಗಿ ನಾವು DPR ಕೊಟ್ಟೇ ಮಾಡಬೇಕಾಗುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ. ಆದರೆ ಮೊದಲನೇ ಹಂತದ ಬಸ್ ನಿಲ್ದಾಣ ಒಂದು ಒಳ್ಳೆಯ ಬಸ್ ನಿಲ್ದಾಣ ಏನು ನಾನು ಚುನಾವಣೆಯ ಸಂದರ್ಭದಲ್ಲಿ ಅದೇ ಬಸ್ ನಿಲ್ದಾಣ ನಿಂತು ಘೋಷಣೆಯನ್ನು ಮಾಡಿದ್ದೇನೆ. ಅದರಂತೆ ಒಂದು ಉತ್ತಮವಾದಂಥ ಬಸ್ ನಿಲ್ದಾಣ ಜನವರಿನಲ್ಲಿ ಪೂರ್ಣಗೊಳ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಒಂದು 10-15 ದಿವಸ, ಬಹುಶಃ ಒಂದು ತಿಂಗಳು ಆ ಕಡೆ ಈ ಕಡೆ ಹೆಚ್ಚಂದರೆ ಆಗ್ಬೋದು, ಅದಾಗ್ತದೆ. ಮತ್ತು ಭಾಳಷ್ಟು ಅಭಿವೃದ್ಧಿ ಕಾಮಗಾರಿಗಳು, ಉದ್ಯಾನವನ ಏನು ವಿರಾಜಪೇಟೆಗೆ, ಮತ್ತು ಕೆರೆಗಳ ಅಭಿವೃದ್ಧಿ, ಮತ್ತು ರಸ್ತೆ, ಪಾದಚಾರಿ ರಸ್ತೆ, ಇದೆಲ್ಲವನ್ನು ಕೂಡ ಈಗಾಗಲೇ ಚಾಲನೆ ಕೊಟ್ಟಿದ್ವಿ. ಮಳೆ ಮುಗ್ದಿದ ತಕ್ಷಣ ಮತ್ತೆ ಯಾವುದೆಲ್ಲ ನಿಂತೋಗಿದೆ ಅದೆಲ್ಲವನ್ನು ಪೂರ್ಣಗೊಳಿಸುವಂಥ ಕೆಲಸ ಕೂಡ ಆಗುತ್ತೆ. ಸರ್ಕಾರದಿಂದ ಬಂದಂಥ ಎಲ್ಲ ಅನುದಾನವನ್ನು ಸದ್ಬಳಕೆಯನ್ನು ಮಾಡ್ತೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.